Siddaramaiah ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗೆ ಕನ್ನ ಹಾಕಲಾಗ್ತಾ ಇದೆ. ಅಕ್ಕಿಯ ಕೊರತೆ ಮಧ್ಯಾಹ್ನ ಅಕ್ರಮವಾಗಿ ಅಕ್ಕಿ ಸಾಗಾಟ ನಡೀತಿದೆ. ಅನ್ನಭಾಗ್ಯ ಯೋಜನೆಯ ಪಡಿತರ ಅಕ್ಕಿ ಸಾಗಾಟ ನಡೀತಾ ಇದೆ. ಕೊಪ್ಪಳ ಜಿಲ್ಲೆಯಲ್ಲಿ ಈಗ ಅಕ್ಕಿಯ ಮಾಫಿಯಾ ಮುಂದುವರೆದಿದೆ. ಅಕ್ರಮವಾಗಿ ಅಕ್ಕಿ ಸಾಗಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಅನ್ನಭಾಗ್ಯ ಸ್ಕೀಮ್ನ ಪಡಿತರ ಅಕ್ಕಿ ಅಕ್ರಮವಾಗಿ ಮಾರಾಟವಾಗ್ತಾ ಇದೆ. ಅಕ್ರಮ ನಡೀತಾ ಇದ್ರೂ ಕೂಡ ಎಚ್ಚೆತ್ತುಕೊಳ್ತಾ ಇಲ್ಲ ಜಿಲ್ಲಾಡಳಿತ. ಹಾಗಾದ್ರೆ ಜಿಲ್ಲಾಡಳಿತ ನಿದ್ದೆ ಮಾಡ್ತಾ ಇದ್ಯಾ? ಸಿದ್ದು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಅನ್ನಭಾಗ್ಯ ಯೋಜನೆ, ಆ ಯೋಜನೆಯ ಅಕ್ಕಿ ಏನಿದೆ ಮಾಫಿಯಾಗೆ ಒಳಗಾಗ್ತಾ ಇದೆ. ಅನ್ನಭಾಗ್ಯ ಸ್ಕೀಮ್ನ ಪಡಿತರ ಈಗ ಪಡಿತರ ಅಕ್ಕಿಯನ್ನ ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದಾರೆ. ಹಾಗಾದ್ರೆ ಜಿಲ್ಲಾಡಳಿತ ಎಚ್ಚೆತ್ಕೊಳ್ಳೋದಾದ್ರೂ ಯಾವಾಗ? ಅಕ್ಕಿ ಯಾವ ರೀತಿ ಸಾಗಾಟ ಆಗ್ತಾ ಇದೆ, ಯಾವ ವಾಹನಗಳಲ್ಲಿ ಸಾಗಾಟ ಆಗ್ತಾ ಇದೆ, ಇದೆಲ್ಲ ಗೊತ್ತಿದ್ರೂ ಕೂಡ ಮಲ್ಕೊಂಡಿದ್ಯಾ ಜಿಲ್ಲಾಡಳಿತ ಅನ್ನುವಂತ ಪ್ರಶ್ನೆ ಎದುರಾಗುತ್ತೆ. Congress ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ, ಅದರಲ್ಲೂ ಕೂಡ ಸಿದ್ದರಾಮಯ್ಯನವರ ಕನಸಿನ ಕೂಸು ಅನ್ನಭಾಗ್ಯ ಯೋಜನೆ ಏನಿದೆ ಅದಕ್ಕೆ ಕನ್ನ ಹಾಕುವಂತ ಕೆಲಸ ಮಾಡ್ತಿದ್ದಾರೆ ಅಲ್ಲಿರುವಂತಹ ಜನರು. ಹಾಗಾದ್ರೆ ಅಕ್ಕಿ ಸಾಗಾಟ ಮಾಡ್ತಾ ಇರುವಂತವರ ವಿರುದ್ಧ ಯಾವಾಗ ಕ್ರಮವನ್ನ ತೆಗೆದುಕೊಳ್ತಾರೆ? ಈಗಾಗ್ಲೇ ಜನರಿಗೆ ಅಂತ ಕೊಡ್ತಾ ಇರುವಂತ ಅಕ್ಕಿಯನ್ನ ಚಿಕ್ಕ ಚಿಕ್ಕ ವಾಹನಗಳಲ್ಲಿ ಎಲ್ಲೆಲ್ಲಿಗೆ ಸಾಗಿಸ್ಬೇಕೋ ಅಲ್ಲೆಲ್ಲಾ ಕಡೆ ಕೂಡ ಸಾಗಿಸ್ತಿದ್ದಾರೆ, ಅಕ್ರಮವಾಗಿ ಮಾರಾಟವನ್ನ ಮಾಡ್ತಿದ್ದಾರೆ. ಯಾರಿಗೆ ಅಕ್ಕಿ ಸೇರ್ಬೇಕೋ ಅವ್ರಿಗೆ ಅಕ್ಕಿ ಸೇರ್ತಾ ಇಲ್ಲ. ಹಾಗಾದ್ರೆ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ಕಣ್ಮುಚ್ಚಿ ಕುಳಿತಿದ್ಯಾ? ಎಸ್, ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನಲ್ಲಿ ಅಕ್ರಮ ಪಡಿತರ ಅಕ್ಕಿ ಸಾಗಾಟ ನಡೆದಿದೆ. ಕರವೇ ಕಾರ್ಯಕರ್ತರು ಅಕ್ರಮ ಸಾಗಾಟಕ್ಕೆ ಬ್ರೇಕ್ ಹಾಕೋ ಪ್ರಯತ್ನ ಮಾಡಿದ್ದಾರೆ. ಶುಕ್ರವಾರ ರಾತ್ರಿ 9 ಗಂಟೆಗೆ ಪಡಿತರ ಅಕ್ಕಿಯನ್ನ ಅಕ್ರಮವಾಗಿ ಸಾಗಿಸ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಕರವೇ ಕಾರ್ಯಕರ್ತರೇನಿದ್ದಾರೆ, Karnataka ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ತಡೆಯುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಖಚಿತ ಮಾಹಿತಿ ಅವನ್ನ ಆಧರಿಸಿಕೊಂಡು ಅನ್ನಭಾಗ್ಯ ಅಕ್ಕಿ ಏನಿದೆ ಅಕ್ರಮವಾಗಿ ಸಾಗಾಟ ಆಗ್ತಾ ಇತ್ತಲ್ಲ, ಅದಕ್ಕೆ ಬ್ರೇಕ್ ಹಾಕುವಂತ ಪ್ರಯತ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಕ್ಕಿ ಮಾಫಿಯಾದ ಬಗ್ಗೆ ಮಾಹಿತಿ ಹೊರಬಿದ್ದಿದೆ. ಹಾಗಾದ್ರೆ ಎಗ್ಗಿಲ್ದೆ ಸಾಗಿಸ್ತಾ ಇರುವಂತಹ ಈ ಅಕ್ಕಿ ಮಾರಾಟ ಏನಿದೆ ಅಕ್ರಮ ದಂಧೆ, ಇದಕ್ಕೆ ಬ್ರೇಕ್ ಬೀಳೋದಾದ್ರೂ ಯಾವಾಗ? ಯಾರಿಗೂ ಗೊತ್ತಿಲ್ಲದೆ ಮಾಡ್ತಿದ್ದಾರಾ? ಗೊತ್ತಿದ್ದೂ ಒಂದಿಷ್ಟು ಹಣವನ್ನ ಪಡ್ಕೊಂಡು ಕಣ್ಮುಚ್ಚಿ ಕುಳಿತಿದ್ಯಾ ಜಿಲ್ಲಾಡಳಿತ ಅನ್ನುವಂತ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದಂತಹ ಅಶೋಕ ಲೇಲ್ಯಾಂಡ್ ವಾಹನ 112 ಅಂದ್ರೆ 112 ಸಹಾಯವಾಣಿಗೆ ಕರೆ ಮಾಡಿದ್ದಾರೆ, ಪೊಲೀಸರಿಗೆ ಒಪ್ಪಿಸಿದ್ದಾರೆ ಕರವೇ ಹೋರಾಟಗಾರರು. ವಾಹನ ತಡೆದು ಕನ್ನಡ ಪರ ಹೋರಾಟಗಾರರೇನಿದ್ದಾರೆ.
ಈ ಒಂದು ಪ್ರಯತ್ನವನ್ನ ಮಾಡಿ ಸಕ್ಸಸ್ ಆಗಿದ್ದಾರೆ. ಅನ್ನಭಾಗ್ಯ ಸ್ಕೀಮ್ನ ಪಡಿತರ ಅಕ್ಕಿ ಏನಿದೆ ಮಾಫಿಯಾಗೆ ಒಳಗಾಗ್ತಾ ಇದೆ. ಕೇವಲ ಗಂಗಾವತಿಯಲ್ಲಿ ಮಾತ್ರವಲ್ಲ, ರಾಜ್ಯದ ಅನೇಕ ಜಿಲ್ಲೆಗಳಲ್ಲೂ ಕೂಡ ಈ ರೀತಿಯ ಮಾಫಿಯಾ ಎಗ್ಗಿಲ್ದೆ ನಡೀತಾ ಇದೆ. ಗದಗ ಸೇರಿದಂತೆ ಕೊಪ್ಪಳ ಇರ್ಬೋದು, ಹುಬ್ಬಳ್ಳಿ, ಅನೇಕ ಜಿಲ್ಲೆಗಳಲ್ಲೂ ಕೂಡ ಈ ರೀತಿಯ ಘಟನೆಗಳು ನಡೀತಿದ್ದಾವೆ. ಸದ್ಯಕ್ಕೆ ಇವರು ಸಿಕ್ಕಾಕೊಂಡಿದ್ದಾರೆ.
ಅಣ್ಣ, ಯಾರಿಗೆ ಹೋಗುತ್ತಾ? ಯಾರಿಗೆ? ಯಾರಿಗೆ?
ಮಾಡಿದ ತಕ್ಷಣವೇ ಈ ಪಡಿತರ ಅಕ್ಕಿಗಳನ್ನು ರಭಸವಾಗಿ ಚಲಾಯಿಸ್ತಕ್ಕಂಥ ಡ್ರೈವರು ಮತ್ತು ಗಾಡಿಯನ್ನು ನಿಂದಿರಿಸಲಿಲ್ಲ. ನಾವು ಚೇಜಿಂಗನ್ನು ಮಾಡಿದ್ವಿ. ಮಾಡಿದ ಮೂಲಕ 112 ಕರೆ ಮಾಡಿ ಮತ್ತು ನನ್ನ ಸಂಘಟನೆಯವರಿಗೆ ಮತ್ತು ಕನ್ನಡ ಪರ ಒಕ್ಕೂಟ ಕನ್ನಡ ಜಿಲ್ಲಾ ಅಧ್ಯಕ್ಷರಿಗೆ ಮತ್ತು ಬಸವರಾಜು ಮತ್ತು ಪೀರು ರಾಮೇಶ್ವರರೆಲ್ಲರೂ ಸೇರಿಕೊಂಡು ಈ ಪಡಿತರ ಅಕ್ಕಿಗಳನ್ನು ಪೊಲೀಸ್ ಇಲಾಖೆಗೆ ಮತ್ತು ಫುಡ್ ಇಲಾಖೆ ಕರೆಗಳನ್ನು ಮಾಡಿ ಹ್ಯಾಂಡ್ ಓವರನ್ನು ಮಾಡಿದ್ದೀವಿ.
ಕನ್ನಡ ಒಕ್ಕೂಟ Karnataka ರಾಜ್ಯ.
ಇದ್ರ ಮ್ಯಾಗ ಅವರು ಬೆಳಕರದಾಗ FIR ಮಾಡ್ತಾರೋ ಅಥವಾ ಇಲ್ಲೋ ಅನ್ನೋದನ್ನು ಕಾದು ನೋಡೋಣ. ಮಾಡಿದ ತಕ್ಷಣವೇ ಈ ಪಡಿತರ ಅಕ್ಕಿಗಳನ್ನು ರಭಸವಾಗಿ.